ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ Subscribe ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Subscribe ಮಾಡಿದವರೆಲ್ಲ ಬೆಲ್ ಬಟನ್ ಪ್ರೆಸ್ ಮಾಡಿ, ಯಾಕೆಂದರೆ ಇಲ್ಲದಿದ್ದರೆ ನಾನು ಹಾಕಿದ ವೀಡಿಯೋಗಳೆಲ್ಲ ನಿಮಗೆ ಸಿಗುವುದಿಲ್ಲ, ನೋಟಿಫಿಕೇಷನ್ ಆಗಿ ನಿಮಗೆ ಬರುವುದಿಲ್ಲ. ಬೆಲ್ ಬಟನ್ ಪ್ರೆಸ್ ಮಾಡಿದರೆ ಮಾತ್ರ ನಿಮಗೆ ನೋಟಿಫಿಕೇಷನ್ ಆಗಿ ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಇಲ್ಲದ್ರೆ ಹೆಸರು ಹಾಕಿ ಟೈಪ್ ಮಾಡಿ ತೆಗಿಬೇಕಾಗ್ತದೆ, ನೋಡಬೇಕಾಗ್ತದೆ. ಇದಾದರೆ ತುಂಬ ಈಸಿ ಅಲ್ವಾ? ತುಂಬ ದಿವಸ ಆಯಿತು ನಾನು ವ್ಲಾಗ್ ಮಾಡದೆ, ನನಗೆ ಟೈಮ್ ಕೂಡ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ನಾನು ವ್ಲಾಗ್ ಮಾಡಲಿಲ್ಲ. ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದರೆ, ಮೊನ್ನೆ ನಾನು ಮೊನ್ನೆ ಒಂದು ತ್ರೀ ಡೇಸ್ ಮುಂಚೆ ಒಂದು ವ್ಲಾಗ್ ಹಾಕಿದ್ದೆ. ಇದು ತೆಂಗಿನಕಾಯಿಯ ನೀರಿನಿಂದ ಯಾವ ರೀತಿ ಎಣ್ಣೆಯನ್ನು ಮಾಡುವುದಂತ. ಅದು ಗಾಯ ಆದರೆ ನಮಗೆ ಕತ್ತಿಯೆಲ್ಲ ತಾಗಿ ಗಾಯ ಆದರೆ, ಅಥವಾ ಬಿದ್ದು ಮಕ್ಕಳಿಗೆ ಗಾಯ ಆದರೆ, ನಮಗೆ ಗಾಯ ಆದರೆ ಎಲ್ಲ ಅದನ್ನು ಹಚ್ಚಬೇಕು. ತುಂಬ ಒಳ್ಳೆಯ ರಿಸಲ್ಟ್. ಫಸ್ಟಿಗೆ ಅದು ಉರಿ ಬರ್ತದೆ, ತುಂಬ ಉರಿಯುತ್ತದೆ ಗಾಯ, ಮತ್ತು ಆಮೇಲೆ ಅದು ಕಡಿಮೆ ಆಗ್ತದೆ, ತುಂಬ ಬೇಗನೆ ಕಡಿಮೆ ಆಗ್ತದೆ. ನೀವು ಕೂಡ ತೆಂಗಿನಕಾಯಿಯ ನೀರು, ಅಂದರೆ ತೆಂಗಿನಕಾಯಿ ಕೊಬ್ಬರಿ ನಾವು ಮಾಡ್ತೇವಲ್ಲ ಎಂತ ಹೇಳೋದು, ಎಣ್ಣೆ ಮಾಡ್ತೇವಲ್ಲ, ಆ ರೀತಿ ಎಣ್ಣೆ ಮಾಡುವಾಗ ನಾವು ಅದನ್ನು ತೆಂಗಿನಕಾಯನ್ನು ಹೊಡೆಯುವಾಗ ಅದರಲ್ಲಿ ನೀರು ಸಿಗ್ತದಲ್ಲ, ಆ ನೀರಲ್ಲಿ ಆ ನೀರನ್ನು ತೆಗೆದಿಟ್ಟು ಚೆನ್ನಾಗಿ ಸೋಸಿ ಇದಕ್ಕೆ ಗ್ಯಾಸಲ್ಲೆಲ್ಲ ಇಡಬಾರ್ದು. ಅದ್ರಲ್ಲಿ ಗ್ಯಾಸಲ್ಲಿ ಇಟ್ಟರೆ ನಮಗೆ ಗ್ಯಾಸೆಲ್ಲ ಖಾಲಿ ಆಗ್ಬೋದು. ಯಾಕೆಂದರೆ ಅದು ತುಂಬ ನೀರಿದ್ದರೆ ತುಂಬ ಟೈಮ್ ಹಿಡೀತದೆ. ಅದು ಕುದಿ ಕುದಿ ಬಂದು ಕುದಿ ಬಂದು ಚೆನ್ನಾಗಿ ಕುದಿ ಬಂದಾದಮೇಲೆ ಅದು ಕೆಳಗೆ ತನಕ ಆಗುವಾಗ ಅದರ ಕಲ್ಲರ್ ಚೇಂಜ್ ಆಗ್ತದೆ, ಮತ್ತು ಎಣ್ಣೆ ಆಗಿ ನಮಗೆ ಸಿಗ್ತದೆ. ಅದಕ್ಕೋಸ್ಕರ ನಾವು ಇದರಲ್ಲೇ ಎಂತ ಅಂತ ಹೇಳಿದರೆ ಬೆಂಕಿಯಲ್ಲೇ ನಾವು ಅದನ್ನು ಕುದಿಸಬೇಕಷ್ಟೇ, ಒಲೆಯಲ್ಲಿಟ್ಟು. ಮತ್ತು ಈ ರೀತಿ ಗ್ಯಾಸಲ್ಲಿ ಎಲ್ಲ ಆಗುವುದಿಲ್ಲ. ಅದಕ್ಕೆ ಯಾರಾದರೆ ಕೊಬ್ಬರಿ ಎಲ್ಲ ಕೊಬ್ಬರಿ ಎಣ್ಣೆಲ್ಲ ಮಾಡುವವರು ಮನೆಯಲ್ಲಿ ಯಾರಾದರೆ ಇದ್ದರೆ ಆ ರೀತಿ ನೀವು ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಎಲ್ಲರಿಗೂ ಆಗ್ತದೆ. ಪ್ರಾಣಿಗಳಿಗೆ ಎಲ್ಲರಿಗೂ, ದನಗಳಿಗೆ, ಬೆಕ್ಕು, ನಾಯಿ ಯಾರಿಗೂ ಗಾಯ ಆದರೂ ಅದು ಆಗ್ತದೆ. ಮತ್ತು ಈ ಥರ ಎಲರ್ಜಿ ಅದಕ್ಕೆಲ್ಲ ಆಗೋದಿಲ್ಲ, ಖಾಲಿ ಗಾಯ ಆದರೆ ಮಾತ್ರ. ನೀವು ಕೂಡ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟಲ್ಲಿ ಹೇಗೆ ರಿಸಲ್ಟ್ ಅಂತ ಹೇಳಿ ಹೇಳಿ. ಮತ್ತು ನಾನು ಒಣ ಮೀನು ನಂಗಂತ ಹೇಳ್ತಾರಲ್ಲ ಅದರದ್ದು ಮತ್ತು ಮಾವಿನಕಾಯಿ ಉಂಟಲ್ಲ, ಕಾಯಿ ಮಾವಿನಕಾಯಿ, ಅದರದ್ದು ಪದಾರ್ಥ ಮಾಡ್ತಾ ಇದ್ದೇನೆ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೇನೆ, ಬನ್ನಿ.
ಇಲ್ಲಿ ನಾನು ನೋಡಿ ಇಷ್ಟು ಓಣ ಮೀನನ್ನು ತಗೊಂಡಿದ್ದೇನೆ. ನಂಗಂತ ಹೇಳ್ತಾರಲ್ಲ, ನಂಗೆ ಓಣ ಮೀನು ಅದನ್ನು ತಗೊಂಡಿದ್ದೇನೆ. ತುಂಬ ಒಳ್ಳೆ ಆಗ್ತದೆ ಇದು. ಮತ್ತು ಮಾವಿನಕಾಯಿ ಹಾಕಿ ಪದಾರ್ಥ ಮಾಡಿದರೆ ನೋಡಿ, ಇದು ಒಂದು ಫುಲ್ ಹಾಕ್ತೇನೆ ಮಾವಿನಕಾಯಿ, ತುಂಬ ಒಳ್ಳೆ ಆಗ್ತದೆ ನೋಡಿ. ಇದಕ್ಕೆ ನಾನು ಏಳೆಂಟು ಉದ್ದ ಮೆಣಸು, ಒಂದು ಏಳು ಗಿಡ್ಡ ಮೆಣಸು, ಮತ್ತು ಸ್ವಲ್ಪ ಅರಶಿನ, ಮತ್ತು ಸ್ವಲ್ಪ ಒಂದೂವರೆ ಟೀ ಸ್ಪೂನು ಕೊತ್ತಂಬರಿ, ಮತ್ತು ಅರ್ಧ ಟೀ ಸ್ಪೂನು ಜೀರಿಗೆ, ಮತ್ತು ಸ್ವಲ್ಪ ಒಂದು ಚಿಕ್ಕ ತುಂಡು ಹುಳಿ. ಯಾಕೆಂದರೆ ಸ್ವಲ್ಪ ಹಾಕ್ತೇನೆ, ಯಾಕೆಂದರೆ ಮಾವಿನಕಾಯಿ ಕೂಡ ಹುಳಿ ಇರ್ತದಲ್ಲ ಹಾಗೆ. ಮತ್ತೊಂದು ನಾಲ್ಕು ಚಿಕ್ಕ ಎಸಳು ಬೆಳ್ಳುಳ್ಳಿ, ನಾಲ್ಕು ಎಸಳು ಚಿಕ್ಕದು. ಮತ್ತು ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ ನೋಡಿ, ಇಷ್ಟು ತೆಂಗಿನಕಾಯಿ. ಒಂದು ಇದು ನಾನು ಚಿಕ್ಕದು ಫುಲ್ ಹಾಕ್ಕೊಂಡಿದ್ದೇನೆ, ತುಂಬ ಒಳ್ಳೆ ಆಗ್ತದೆ ಈ ಥರ ಮಾಡಿದರೆ. ಮತ್ತು ಸ್ವಲ್ಪ ಇದು ನೀರುಳ್ಳಿ ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಮತ್ತೆ ಕೂಡ ಅಲ್ಲಿ ಕಟ್ ಮಾಡಿ ಹಾಕ್ತೇನಲ್ವ ನಾನು, ಹಾಗಾಗಿ ಸ್ವಲ್ಪವೇ ಸ್ವಲ್ಪ ತಗೊಂಡಿದ್ದು ನೋಡಿ. ಇಲ್ಲಿ ಮಸಾಲೆ ರೆಡಿಯಾಗಿದೆ. ಅದಕ್ಕೆ ನಾನು ನೀರುಳ್ಳಿಯನ್ನು ಹಾಕ್ತಾ ಇದ್ದೇನೆ ಮೊದಲು ಫಸ್ಟಿಗೆ. ಆಮೇಲೆ ಚೆನ್ನಾಗಿ ಇದನ್ನು ಕುದಿಸಬೇಕು. ಕುದಿ ಎಲ್ಲ ಚೆನ್ನಾಗಿ ಒಳ್ಳೆ ಬಂದ ಮೇಲೆ ಮಾವಿನಕಾಯಿ ನಾನು ಆಲ್ರೆಡಿ ಹಾಕಿದ್ದೇನೆ. ಸ್ವಲ್ಪ ಕುದಿ ಬರುವಾಗ ಮಾವಿನಕಾಯಿಯನ್ನು ಹಾಕಬೇಕು. ಆಮೇಲೆ ಇದನ್ನು ನಂಗನ್ನು ಮೀನನ್ನು ಹಾಕಬೇಕು. ಆದರೆ ಉಪ್ಪು ಹಾಕುವಾಗ ನೋಡಿಕೊಂಡು ಹಾಕಿ, ಯಾಕೆಂದರೆ ಇದರಲ್ಲಿ ಉಪ್ಪು ಇರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಆಗ್ತದೆ. ಮಳೆಗಾಲದ ಪದಾರ್ಥ ನಾನು ಈಗಲೇ ಮಾಡಿದೆ, ತುಂಬ ಒಳ್ಳೆ ಆಗ್ತದೆ. ಇನ್ನೊಂದು ವಿಷಯ ನಿಮ್ಮ ಹತ್ರ ನನಗೆ ಶೇರ್ ಮಾಡಲಿಕ್ಕಿತ್ತು, ಅದು ಆಲ್ಮೋಸ್ಟ್ಲಿ ಹೇಳಿದರೆ ಒಳ್ಳೆಯದಂತ ನನಗೆ ಅನಿಸ್ತದೆ. ಯಾಕೆ ಅಂತ ಹೇಳಿದರೆ, ಇನ್ನೊಬ್ಬರು ಯಾರಾದರೂ ಯೂಟ್ಯೂಬ್ ಓಪನ್ ಹೊಸತಾಗಿ ಓಪನ್ ಮಾಡುವವರು ಅಥವಾ ಓಪನ್ ಮಾಡಿದವರು ಇದ್ದಾರೆ, ಎಲ್ಲವರಿಗೆ ಯೂಸ್ಫುಲ್ ಆಗ್ತದೆ. ಎಂತ ಅಂತ ಹೇಳಿದರೆ, ನಾನೊಬ್ಬಳು ನಾನದು ಸ್ಟೋರಿಯನ್ನು ಶಾರ್ಟ್ಕಟ್ಟಾಗಿ ಬೇಗ ಮುಗಿಸ್ತೇನೆ. ಯಾಕೆಂದರೆ ಮತ್ತೆ ಫುಲ್ಲು ಡೀಟೇಲ್ ಹೇಳಲಿಕ್ಕೆ ಹೋದರೆ ಅದು ತುಂಬ ಉದ್ದ ಆಗ್ತದೆ ವ್ಲಾಗ್. ಹಾಗಾಗಿ ನಾನು ಶಾರ್ಟ್ಕಟ್ಟಲ್ಲಿ ಹೇಳ್ತೇನೆ. ನನ್ನೊಬ್ಬಳು ಫ್ರೆಂಡ್ ಇದ್ದಾಳೆ, ಅವಳು ಹೊಸತಾಗಿ ರೀಸೆಂಟಾಗಿ ಈಗ ಯೂಟ್ಯೂಬ್ ಓಪನ್ ಮಾಡಿದ್ಲು. ಅವಳು ಓಪನ್ ಮಾಡಿದ ನಂತರ ಅಂದರೆ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಅವಳಿಗೆ ಆಗಿತ್ತು. ನಾನು ಆ ಚಾನೆಲ್ ಹೆಸರೆಂತ ಹೇಳುವುದಿಲ್ಲ, ಹೇಳಬೇಡ ಅಂತ ಹೇಳಿದ್ಲು ಅವಳು. ಹಾಗೆ ಅವಳು ರೀಸೆಂಟಾಗಿ ಓಪನ್ ಮಾಡಿದ್ಲು, ಸ್ವಲ್ಪ ಸಬ್ಸ್ಕ್ರೈಬರ್ ಅವಳಿಗೆ ಆಗಿತ್ತು. ಮತ್ತು ಸ್ವಲ್ಪ ಸಬ್ಸ್ಕ್ರೈಬ್ ಅವಳು ಅವಳ ಫ್ರೆಂಡ್ ಹತ್ರ ಹೇಳಿದ್ಲು, ಸ್ವಲ್ಪ ಸಬ್ಸ್ಕ್ರೈಬ್ ನನಗೆ ಮಾಡಿಕೊಡು ಅಂತೇಳಿ. ಅವಳು ಅವಳ ಫ್ರೆಂಡ್ ಇನ್ನೊಬ್ಬಳು ಫ್ರೆಂಡ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಹಾಗೆ ಅವಳು ಆಫೀಸಲ್ಲಿ ಸ್ವಲ್ಪ ಮಂದಿ ಇರ್ತಾರಲ್ಲ, ಹಾಗಾಗಿ ಅವರು ಆಫೀಸಲ್ಲಿ ಎಂತ ಮಾಡಿದ್ಲು, ಆಫೀಸ್ನವರ ಹತ್ರ ಹೇಳಿದರು. ಆಫೀಸ್ನಲ್ಲಿ ಲೇಡೀಸ್ ಜೆಂಟ್ಸ್, ಆಫೀಸ್ನಲ್ಲಿ ಹುಡುಗಿಯರು ಇರ್ತಾರೆ, ಹುಡುಗರು ಇರ್ತಾರೆ, ಎಲ್ಲರೂ ಇರ್ತಾರೆ. ಹಾಗಾಗಿ ಅವಳು ಅಲ್ಲಿ ಒಬ್ಬರ ಹತ್ರ ಹೇಳಿದ್ರಂತೆ, ನನ್ನ ಫ್ರೆಂಡ್ನ ಚಾನಲ್ ಇದೆ, ಎಲ್ಲರೂ ಸಬ್ಸ್ಕ್ರೈಬ್ ಆಲ್ಮೋಸ್ಟ್ಲಿ ಮಾಡಿದಾರಂತೆ ಅವಳ ಆಫೀಸ್ನಲ್ಲಿರುವವರು. ಹಾಗೆ ಇನ್ನು ಅವರ ಹತ್ರ ಹೇಳ್ತೇನೆ ಅಂತ ಹೇಳುವಾಗ ಅವರು ಆಯಿತು ಮಾಡಿಕೊಡುವ, ಆದರೆ ಸ್ವಲ್ಪ ನನಗೆ ದುಡ್ಡು ಕೊಡಬೇಕಂತ ಹೇಳಿದ್ನಂತೆ. ಆದರೆ ಇವಳು ಸುಮ್ಮನೆ ಅಂತ ಕಾಮಿಡಿಗೆ ಹೇಳ್ತಾರಲ್ಲ, ಅವ ಅವರದ್ದೇ ಆಫೀಸಲ್ಲಿ ವರ್ಕ್ ಮಾಡುವವರಲ್ಲ, ಹಾಗಾಗಿ ಓಕೆ ಅಂತ ಹೇಳಿದ್ಲಂತೆ ಇವಳು. ಸುಮ್ಮನೆ ಎಂತ ದುಡ್ಡು ಕೊಡೋದು, ನಿಜವಾ ಸುಮ್ಮನೆಯಾ ಅಂತ ಕೇಳಿದ್ನಂತೆ. ಅದಕ್ಕೆ ಅವಳು ಹೇಳಿದ್ನಂತೆ, ಇಲ್ಲ ನಾನು ನಿಜವಾಗಿ ಹೇಳೋದು, ನನಗೆ ದುಡ್ಡು ಕೊಡಬೇಕು, ಹಾಗಾದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಕೊಡ್ತೇನೆ ಅಂತ. ಆಯ್ತಾಯಿತು ನಿನಗೆ ದುಡ್ಡು ಕೊಡುವ ಅಂತ ಇವಳು ಹೇಳಿದ್ಲಂತೆ. ಅಂದರೆ ಆ ರೀತಿ ಅಲ್ಲ, ಸುಮ್ಮನೆ ಕುಶಲಿಗೆ ತಮಾಷೆ ಹೇಳಿದ, ಮತ್ತು ಅವರು ನೆಗಡಿದ್ರಂತ ಹೇಳಿ ಅದಕ್ಕೆ ಇವಳು ಕೂಡ ನೆಗಡಿದ್ಲು, ನೀವು ಇನ್ನು ಅದೊಂದು ಬಾಕಿ ಅಂತ ಹೇಳಿದ್ಲಂತೆ ಅಷ್ಟೇ ಜಸ್ಟ್. ಆಗ ಎಲ್ಲ ಸಬ್ಸ್ಕ್ರೈಬ್ ಅವರೆಷ್ಟೋ ಬೇರೆಯವ್ರ ಹತ್ರ ಎಲ್ಲ ಹೇಳಿ, ಅವರ ಫ್ಯಾಮಿಲಿ ಅವರ ಫ್ರೆಂಡ್ಸ್ ಯಾರ ಹತ್ರ ಯಾರೆಲ್ಲ ಇದ್ದಾರೆ ಅವರ ಹತ್ರ ಎಲ್ಲ ಹೇಳಿ ತರ್ಟಿ ಸಬ್ಸ್ಕ್ರೈಬ್ ಮಾಡಿ ಕೊಟ್ಟರಂತೆ. ಮೂವತ್ತು ಸಬ್ಸ್ಕ್ರೈಬ್ ಮಾಡಿ ಅವರಿಗೆ ಕೊಟ್ಟರು. ಮೂವತ್ತು ಸಬ್ಸ್ಕ್ರೈಬ್ ಆದ ನಂತರ ಅವರು ಬಂದು ಇವನ ಹತ್ರ ದುಡ್ಡು ಕೇಳಿದ್ರು, ಇವಳ ಹತ್ರ ದುಡ್ಡು ಕೇಳಿದ್ರಂತೆ, ನನಗೆ ತೌಸಂಡ್ ಫೈವ್ ಹಂಡ್ರೆಡ್ ಕೊಡು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಅಂತ. ಅದಕ್ಕೆ ಅವಳು ಹೇಳಿದ್ಲಂತೆ, ಸುಮ್ಮನೆ ಏನು ತಮಾಷೆ ಮಾಡಬೇಡ ಅಂತ ಹೇಳಿದ್ಲಂತೆ. ಅದಕ್ಕೆ ಅವನು ಹೇಳಿದ್ನಂತೆ, ಇಲ್ಲ ನಾನು ತಮಾಷೆ ಮಾಡ್ತಾ ಇಲ್ಲ, ನನಗೆ ದುಡ್ಡು ಬೇಕು, ತೌಸಂಡ್ ಫೈವ್ ಹಂಡ್ರೆಡ್ ಕೊಡು, ನಾನು ಸುಮ್ಮನೆ ಹೇಳಿದ್ದಲ್ಲ ಸಬ್ಸ್ಕ್ರೈಬ್ ಮಾಡಿ ಕೊಡ್ತೇನೆ ಅಂತ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಕೊಟ್ಟದಕ್ಕೆ ನನಗೆ ದುಡ್ಡು ಬೇಕು ಅಂತ ಹೇಳಿ ಇದು ಮಾಡಿ. ಇವಳು ಕೊಡಲಿಲ್ಲ, ಸುಮ್ಮನೆ ಎಂತಕ್ಕೆ ಅಂತ ಹೇಳಿ ಅವಳು ಇವಳ ಹತ್ರ ಬಂದು ಹೇಳಿದ್ಲಂತೆ, ಹೀಗೆ ಹೀಗೆ ನೀನು ದುಡ್ಡು ಕೇಳ್ತಾ ಇದ್ದಾನೆ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ, ಅದಕ್ಕೆ ಬೇಡ, ಸಬ್ಸ್ಕ್ರೈಬ್ ಮಾಡಿದವ್ರನ್ನೆಲ್ಲ ರಿಟರ್ನ್ ತೆಗೆಯ ಅಂತ ಹೇಳಿದ್ಲಂತೆ. ಅದಕ್ಕೆ ಇವರು ಬಂದು ರಿಟರ್ನ್ ಅವನ ಹತ್ರ ಹೇಳಿದ್ನಂತೆ, ಆಯ್ ನೀನು ಸಬ್ಸ್ಕ್ರೈಬ್ ಮಾಡಿದವನ್ನೆಲ್ಲ ರಿಟರ್ನ್ ತೆಗೆ, ದುಡ್ಡು ನನಗೆ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಅಲ್ಲಿ ಆಮೇಲೆ ಅವನು ಎಂತ ಹೇ ಮಾಡಿದ ಅಂತ ಹೇಳಿದರೆ, ಇವಳ ಫೋಟೋವನ್ನು ಇಟ್ಕೊಂಡು ಅದನ್ನು ಎಡಿಟ್ ಮಾಡಿ ಏನೆಲ್ಲ ಮಾಡಿ ಪಬ್ಲಿಕ್ ಮಾಡ್ತೇನೆ, ಹಾರೆ ಸೋಷಲ್ ಮೀಡ್ಯಾದಲ್ಲಿ ಎಲ್ಲ ಪಬ್ಲಿಕ್ ಮಾಡ್ತೇನೆ ಆ ಥರ ಹೇಳಿ ಹೇಳಿದ. ಇವಳಿಗೆ ಮತ್ತು ಎಂತ ಮಾಡೋದು ಅಂತ ಹೇಳಿ ಇವಳು ಮತ್ತು ಜಾಸ್ತಿ ಯೋಚನೆ ಯೋಚಿಸಲಿಲ್ಲ ಅಂತ ಕೂಡ ಅವಳು ಅವಳ ಫ್ರೆಂಡ್ ಹತ್ರ ಹೇಳಿದ್ಲು. ಅದನ್ನು ಜಾಸ್ತಿ ಪಬ್ಲಿಕಲ್ಲಿ ಏನು ಹೇಳಲಿಕ್ಕೆ ಹೋಗಲಿಲ್ಲ, ಅವಳಿಗೆ ಹೆದರಿಕೆ ಆಯಿತು. ಇನ್ನು ಅವಳ ಫೋಟೋಸನ್ನು ಎಲ್ಲ ತೆಗೆದು ಏನು ಏನೆಲ್ಲ ಆಗ್ತದಲ್ಲ ಈಗ ಈಗಿನ ಕಾಲದಲ್ಲಿ, ಹಾಗಾಗಿ ಅವಳು ಹೆದರಿ ತೌಸಂಡ್ ಫೈವ್ ಹಂಡ್ರೆಡ್ ಯಾರಿಗೆ ಗೊತ್ತಾಗದ ಹಾಗೆ ಕೊಟ್ಟು ಬಿಟ್ಲು. ನೋಡಿ ಎಂಥ ಜನ ಇದ್ದಾರೆ ಅಂತ ಹೇಳಿ. ಇನ್ನು ಒಬ್ಬರ ಹತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದು ಕೂಡ ಅಷ್ಟೇ ಕಷ್ಟ ಆಗ್ತದೆ. ಈ ಥರ ಮಾಡೋದಾದರೆ ಇನ್ನು ಈಗ ಇನ್ನು ಸೋಷಲ್ ಮೀಡ್ಯಾದಲ್ಲಿ ಅದರಲ್ಲಿ ಇದರಲ್ಲಿ ಎಲ್ಲ ಎಷ್ಟು ಕಷ್ಟ ಆಗ್ತದೆ ನೋಡಿ. ಇನ್ನು ಆ ಥರ ಎಲ್ಲ ಮಾಡಿದರೆ ಒಂದು ಸಬ್ಸ್ಕ್ರೈಬ್ಗೋಸ್ಕರ ಒಂದು ಹಣ ಮಾಡೋದು ಎಲ್ಲಿ ತನಕ ತಲುಪಿತು ಅಲ್ವಾ ಸ್ಥಿತಿ. ಹಾಗೆ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕಂತ ಎನಿಸಿದೆ, ಯಾಕೆಂದರೆ ಕೆಲವರಿಗೆ ಯೂಸ್ಫುಲ್ ಆಗ್ಬೋದು ಇದರಿಂದ.
ಅದಕ್ಕೋಸ್ಕರ ನಾನು, ಅವಳು ನನ್ನ ಹತ್ರ ಹೇಳಿದ್ಲು, ನೀನು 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 ನಿನ್ನ ವೀಡಿಯೋದಲ್ಲಿ ಹೇಳು ಅಂತ. ಅದಕ್ಕೋಸ್ಕರ ನಾನೀಗ ಹೇಳಿ. ಇನ್ನು ಹೊಸತಾಗಿ ಯೂಟ್ಯೂಬು ಓಪನ್ ಮಾಡುವವರು ಆ ಥರ ಅಥವಾ ಯಾರಾದರೂ Subscribe ಮಾಡಿ ಕೊಡಿ ಅಂತ ಬೇರೆಯವ್ರ ಹತ್ರ ಕೇಳ್ಕೊಳ್ಳೋದೆಲ್ಲ ಸ್ವಲ್ಪ ಜಾಗ್ರತೆವಾಗಿ ಜಾಗ್ರತೆಯಾಗಿ ನೀವು ಹೇಳಬೇಕಾಗ್ತದೆ. ಈ ಥರ ಎಲ್ಲ ಇದ್ದರೆ ಅವರು ಏನು ದೂರದವರಲ್ಲ, ಅವನು ಅವನ ಆಫೀಸಲ್ಲೇ ಕೆಲಸ ಮಾಡುವವನು, ಮತ್ತು ಹೀಗೆ ಫ್ರೆಂಡ್ಲಿಯಾಗಿ ಇರ್ತಾರೆ. ಯಾವ ರೀತಿ ನೋಡಿ ಎಲ್ಲಿಂದ ಎಲ್ಲಿ ತನಕ ತಲುಪಿತು ಸ್ಥಿತಿ ಅಂತ. ಹಾಗೆ ಯಾರನ್ನು ಕೂಡ ಈಗ ನಂಬುವ ಹಾಗಿಲ್ಲ, ಫ್ರೆಂಡ್ಸ್ ಫ್ರೆಂಡ್ಸನ್ನೇ ಇದು ಮಾಡ್ತಾರೆ. ಹಾಗಾಗಿ ನಿಮಗೆ ಸ್ವಲ್ಪ ಒಂದು ಎಚ್ಚರಿಕೆ ಅಂತ ಹೇಳಿ ಅಷ್ಟೇ, ಅದಕ್ಕೋಸ್ಕರ ನಾನು ಹೇಳಿದೆ. ನಾನು ಈ ವ್ಲಾಗನ್ನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆಯ ಹೊಸ ವೀಡಿಯೋನೊಂದಿಗೆ ಸಿಗ್ತೇನೆ. ಬಾಯ್.